ನಮಸ್ಕಾರ ಅಣ್ಣ, ನನ್ನ ಹೆಸರು ಶಿವರಾಜ್ ಅಂತ ಹೇಳ್ರಿ.
ನಮಸ್ಕಾರ ರೀ. ಹಾಂ ಹಾಂ ರೀ.
ಎಸ್ ಆರ್ ಕಂಪ್ನಿಯರ್ ನಮ್ಮದು. ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ ರಾಂಪುರಿಂದ ಬಂದಿರಿ ನಾವು.
ಹಾಂ ಹಾಂ ಸಂಗಣ್ಣ ಕುಂಬಾರ ರೀ, ಗಣ್ಯಾರ, ತಾಲೂಕು ಸಿಂದಗಿ, ಜಿಲ್ಲಾ ಬಿಜಾಪುರ.
ನಿಮ್ಮ ಹೆಸರು? ಹೂ ರೀ. ತಾಲೂಕು ರೀ? ಬಿಜಾಪುರ ರೀ. ಬೆಳೆ ಯಾವ್ದಾದ್ರಿ ಇದು?
ಇದು ಉಳ್ಳಾಗಡ್ಡಿ ರೀ, ಕಬ್ಬ, ನಿಂಬೆ ಗಿಡ Empower ಹಾಕೀನಿ ರೀ.
ಹಾಂ ರೀ. ಕಬ್ಬ, ನಿಂಬಿಡ, ಉಳ್ಳಾಗಡ್ಡಿ ರೀ.
ಹಾಂ ರೀ.
ಹಾಂ, ಗೊಬ್ಬರ ಯಾವ್ದು ರೀ?
ಹಾಂ ರೀ.
ಗೊಬ್ಬರ ಯಾವ್ದು ರೀ?
ಒಬ್ರು Empower ರೀ.
Empower ಗೊಬ್ಬರ ರೀ.
ಹಾಂ,
ಹಾಂ ಹಾಂ. ಎಷ್ಟು ರೀ ಹಾಕಿರಿ?
ಇದು ಹನ್ನೊಂದು ಹನ್ನೆರಡು ದಿನ ಆಯ್ತು ರೀ ಇವತ್ತಿಗೆ ಹಾಕಿ.
ಹನ್ನೊಂದು ಹನ್ನೆರಡು ದಿನ ಆಯ್ತು ರೀ.
ಹ್ಞೂ.
ಹ್ಞೂ ಹ್ಞೂ. ಎಷ್ಟು ಸಲ ಕೊಟ್ರಿ ಗೊಬ್ಬರ ರೀ?
Empower ಇದು ಒಂದೇ ಸಾರಿ ಕೊಟ್ಟಿದ್ದು ನಾವು ಮೊನ್ನೆ.
ಒಂದು ಸಲ ಕೊಟ್ಟಿರಿ?
ಹಾಂ, ಬೇಸಿಂದ ಕೊಟ್ಟ ಮೇಲೆ ಚೇಂಜಸ್ ಆಗ್ಯಾವ ಸ್ವಲ್ಪ.
ಹದಿನೈದು ಸಲ ರೀ. ಚೇಂಜ್ ಆಗ್ಯದ ರೀ.
ಹ್ಞೂ.
ಹ್ಞೂ ಹ್ಞೂ. ಮೌಲ್ಯ ಹೆಂಗಿತ್ತು ರೀ ಇದು?
ಮೊದಲ ಅಂತ ಬರೀ ರೋಗ ಬರ್ಲತ್ತಿತ್ತು ಭಾಳ.
ಹಾಂ ರೀ.
ಒಂದು ಹತ್ತು ಇಪ್ಪತ್ತಾರು Empower ಮಿಕ್ಸ್ ಮಾಡಿ ಕೊಟ್ಟು ಬಳಿಕ ಈ ಥರ ಆಗ್ಯಾವ.
ಹಾಂ ಹಾಂ ಆಗ್ಯದ ಅಂದ್ರೆ ಐತ್ರಿ. ಚೇಂಜಸ್ ಆಗ್ಯದಲ್ಲ ರೀ?
ಹಾಂ, ಸ್ವಲ್ಪ ಚೇಂಜಸ್ ಆಗ್ಯಾವ.
ಹಾಂ
ಇವಾಗ ಎರಡು ಮೂರು ದಿನ ತೀರಾ ಚೇಂಜಸ್ ಆಗ್ಲತ್ತದ.
ಹಾಂ ಹಾಂ.
ಹ್ಞೂ
ಚೇಂಜಸ್ ಆಗತ್ತೆ ಹೇಳ್ತಾರ ಅವರು.
ಹ್ಞೂ
ಮೊದಲು ಹೆಂಗಿತ್ತು ಅನ್ನೋದು ನಾನು ನಿಮ್ಗೆ ಫೋಟೋ ಹಾಕ್ತೀನಿ ಆಮೇಲೆ, ನೀವು ನೋಡ್ಕೋರಿ.
ಹ್ಞೂ.
ಮತ್ತೆ ಅದಕ್ಕೆ ಹಾಕಿರಿ? ಕಬ್ಬಿ ಹಾಕಿರಿ?
ಕಬ್ಬಿ ಹಾಕ್ಯಾರ.
ಕಬ್ಬು ಅಂತ ತೋರಿಸ್ಬಿಡ್ರಿ. ಈ ಕಬ್ಬಿ ಹಾಕಿರಿ?
ಹಾಂ, ಕಬ್ಬಿ ಹಾಕ್ಯಾನ ರೀ ನಾನು.
ಹಾಂ. ಇದಕ್ಕೆ ಹೆಸರು ಹಾಕಿರಿ?
ಒಂದು ಡೋಸ್ ಹಾಕ್ಯಾನ ರೀ, ಈಗ ಎರಡನೇ ಡೋಸ್ ಹಾಕ್ಬೇಕ್ರಿ ನಾ. ಇಲ್ಲಿ ಒಂದು ಹತ್ತಿ ಅಂದ್ರಲ್ಲ, ಗಣೆ ಆಗಲ್ಲ.
ಹಾಂ ಹಾಂ. ಹೌದ್ರಿ. ರಿಸಲ್ಟ್ ಬಂದಲ್ರಿ?
ರಿಸಲ್ಟ್ ಚಲೋ ಅದ್ರ ಅದಲ್ಲ Empower ಅದ.
ಹಾಂ ರೀ. ರಿಸಲ್ಟ್ ಎಲ್ಲ ಏನು ಚೇ ಇದು ಏನೇನು ಚೇಂಜಸ್ ಆಗಿದ್ರ ಬೆಳ್ಯಾಗ?
ಏನಾಗಿದೆ ನಮ್ಮ ಪಂಪ್ ರಿಸಲ್ಟ್ ಹಂಗೆ ಸರಿ ಅನ್ಸಲ್ಲ ರೀ.
ಹಾಂ ರೀ.
ಹೆಚ್ಚಿಗೆ ಹೆಚ್ಚದ.
ಹಾಂ ರೀ.
ಇದು ಹಂಗೆ ಮಡ್ಡಿ ಟೈಪ್ ಇದ್ರೆ ಭಾರಿ ಕ್ಲಿಯರ್ ಕಾಣ್ತದೆ ಹ್ಞೂ.
ಹಾಂ ಹೌದ್ರಿ.
ಮರಿಗಳ ಸಂಖ್ಯೆ ಜಾಸ್ತಿ ಬಂದಾವ.
ಮರಿಗಳ ಸಂಖ್ಯೆ ಹೆಚ್ಚು ಬಂದವ್ರಿ. ಆಮೇಲೆ ಇದ್ರ ಕಬ್ಬಿರ ಕರಗ್ ಬಂದದ ನೋಡ್ತಿರ್ಬೋದು ನೀವು ಇಲ್ಲಿ.
ಹ್ಞೂ ಹ್ಞೂ
ಮರಿಗಳ ಸಂಖ್ಯೆ ಅಂತೂ ಜಾಸ್ತಿ ಬಂದವ, ಮೊದಲಕ್ಕಿಂತ ಜಾಸ್ತಿ ಬಂದವ. ಮೊದಲು ಕಬ್ಬು ಇತ್ತು ಹೆಂಗಿತ್ತು ನಾನು ನಿಮ್ಗೆ ಫೋಟೋ ಹಾಕ್ತಿಂತ ನೋಡಿರ್ಬೇಕಾರೆ ನೀವು.
ಹ್ಞೂ ಹ್ಞೂ. ಇಲ್ಲಿ ದೃಷ್ಟಿ ಚೇಂಜ್ ಮಾತಾ ಕಡೆ ಆ ಕಡೆ ಚೇಂಜ್ ದೃಷ್ಟಿ ಚೇಂಜ್ ಆಗ್ತದೆ.
ಹಾಂ ಹೌದ್ರಿ, ಅಲ್ಲೆಲ್ಲ ಚೇಂಜ್ ಕಾಣತ್ತ ನಿಮ್ಗೆ.
ಹ್ಞೂ.
ಅಲ್ಲೆಲ್ಲ ಚೇಂಜ್ ಆಗಿರಲ್ಲ.
ನೀರು ಹತ್ತದ ಇಲ್ಲಿ, ನೀರೆಲ್ಲ ಹಾಕಿದ್ರೆ ಭಾರಿ ಅದ
ಹೌದು ಹೌದ್ರಿ. ಹಾಂ,
ರಿಸಲ್ಟ್.
ರಿಸಲ್ಟ್ಸ್ ಹೌದಲ್ರಿ.
ಹ್ಞೂ.
ಮತ್ತೆ ಯಾವ್ದಕ್ಕೆ ನಿಂಬಿಡಿ ಹಾಕಿರಿ?
ಹಿಡ್ಕೊಂಡು ಹಾಕಿ.
ಹ್ಞೂ ಬರ್ರಿ.
ನಿಮ್ ಗಿಡ ಬಾಟಿ ಎಷ್ಟಾವ್ರಿ ಇವು?
ಇವು ನೂರ ಹತ್ತು ಗಿಡ ರೀ.
ನೂರ ಹತ್ತು ಗಿಡ ರೀ.
ಹ್ಞೂ.
ಮೊದಲ್ ನಾ ಬಂದಾಗಿದ್ರ ಫಸ್ಟ್ ಬೇರೆ ಕಡೆ ಐತ್ರಿ, ಎಲ್ಲ ಚೇಂಜ್ ಆಗ್ಯದ್ರಿ ಈಗ.
Empower ಅದಕ್ಕೆ ಇನ್ನೊಂದು ಯಾವ್ದು ಬರ್ತಲ್ಲ ರೀ ನಿಮ್ಗೆ,
ನ್ಯೂಟ್ರಿಮಿಕ್ಸ್ ರೀ.
ಯಾವುದೋ ಬರ್ತಲ್ಲ ರೀ ಅದು ಅದಕ್ಕೂ ಹಾಕಿ ಒಂದು ಹೊಡೆದು ಹಾಕಿ
ಹಾ ರೀ. ಹಾ ಹಾ ರೀ.
ಮತ್ತು ಹತ್ತೆರಡು ದಿನ ಆಯ್ತು ರೀ ಹಾಕಿ ಇದಕ್ಕೆ.
ಹನ್ನೆರಡು ದಿನ ಆಯ್ತು ರೀ.
ಅದಕ್ಕೆ ಅದಕ್ಕೆ ಒಂದೇ ದಿನ ಹಾಕೊಂಡು ಹೊಸ.
ಹಾ ಹಾ ಚೇಂಜ್ ಆಗಿಲ್ರಿ ನಿಮಗಂತೂ.
ಹಾಂ, ಗಿಡ ಚೇಂಜ್
ಮತ್ತ ಬೇರೆ ರೈತರಿಗೆ ಏನ್ ಸಜೆಸ್ಟ್ ಮಾಡ್ತೀರಿ ನೀವು?
ಹೇಳ್ತೀವಿ ನಾವು, ತಗೋ ಇದು ಸರಿಯಾಗಿ ಆತತ್ತ ಹೇಳ್ತೇನೆ.
ಹಾ, ಚಲೋ ಆತ ತಗೋತ ಹೇಳ್ತೀರಿ.
ಹ್ಞೂ. ಹಾಂ ರೀ.
ನಿಮ್ಗಂತೂ ಚೇಂಜಸ್ ಆಗ್ಯದ್ರಿ.
ಹಾಂ ರೀ.
ಮೊದಲ ಗಿಡ ಹೆಂಗಿದ್ದಿಲ್ರಿ ಇವು?
ಏ ಇಲ್ಲ ರೀ, ಇವತ್ತು ಭಾಳ ಕೆಲಸ ಇದಾರೆ ನಮ್ಮನ್ನು.
ಹಾ, ಅವು ಮೊದಲ ಗಿಡ ಹೆಂಗಿತ್ತ ನಿಮ್ ಫೋಟೋದ ಹಾಕ್ತೀನಿ ಅಂತ ನೋಡ್ಬೇಕಾರೆ ನೀವು.
ಹಾಂ. ಹಾಂ.
ಮೊದಲ ಗಿಡ ಹಸಿರು ಇದ್ದಿಲ್ರಿ, ಅದು ಯೆಲ್ಲೋ ಕಲರ್ ಇತ್ತು.
ಇಲ್ಲ. ಹಾಂ.
ಈಗೆಲ್ಲ ಗ್ರೀನೆಸ್ ಬಂದು ಜಾಸ್ತಿ.
ಹಾಂ ಹಾಂ.
ಆಮೇಲೆ ಕಾಯಿಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗ್ಯದ್ರಿ ಈಗ.
ಹಾಂ, ಈಗ ಹೂ ಉಳ್ಳತ್ರಿ.
ಈಗ ಹೂ ಬೀಳತ್ರಿ.
ಹ್ಞೂ.
ಗೊಬ್ಬರ ಹಾಕಿ ಹನ್ನೆರಡು ದಿನ ಆಯ್ತ್ರಿ ಗೊಬ್ಬರ ಹಾಕಿ?
ಹ್ಞೂ, ಹತ್ತು ಹತ್ತು ದಿನ ಆಯ್ತು, ಹತ್ತು ಹನ್ನೆರಡು ದಿನ ಆಯ್ತು.
ಹತ್ತು ಹನ್ನೆರಡು ದಿನ ಆಗ್ಯದ. ಹೂವು ಸಣ್ಣ ಬೀಳಾಕತ್ತವ್ರಿ.
ಹಾಂ.
ಹ್ಮ್ ಹ್ಮ್ ಸರಿ ಆಯ್ತು.